ಬೇಡ್ತಿ ವರದಾವು ಕೂಡ ಒಂದು. ಹೀಗಾಗಿ ಇದೇನು ಹೊಸದಾಗಿ ಏನು ಮಾಡ್ತಾಯಿಲ್ಲ. ಎರಡನೇದಾಗಿ ಅವತ್ತಿನ ಯೋಜನೆಗೆ ಇವತ್ತಿನ ಯೋಜನೆಗೆ ಭಾಳಷ್ಟು ವ್ಯತ್ಯಾಸ ಇದೆ. ಇವತ್ತಿನ ಯೋಜನೆಯಲ್ಲಿ ಲಿಫ್ಟನ್ನು ಮಾಡಿ ತೆಗೆದುಕೊಳ್ಳೋದ್ರಿಂದ ಮೊದಲನೇದಾಗಿ ಅತ್ಯಂತ ಕಡಿಮೆ ನೀರನ್ನು ನಾವು ಎತ್ತಾ ಇದ್ದೇವೆ. ಅಲ್ಲಿ ಎಂಟು ಪರ್ಸೆಂಟು ಅದು ಮಳೆಗಾಲದಲ್ಲಿ ಮಾತ್ರ ನಾವು ಎತ್ತಾ ಇದ್ದೇವೆ. ಯಾವುದೇ ನೀರಿನ ಲಾಸ್ ಆಗಲ್ಲ, ಎನ್ವೈರ್ಮೆಂಟ್ ಲಾಸ್ ಆಗಲ್ಲ ಮತ್ತು ಫಾರೆಸ್ಟ್ ಲಾಸು ಕೂಡ ಆಗೋದಿಲ್ಲ. ಇದರ ಬಗ್ಗೆ ರಾಜ್ಯ ಸರ್ಕಾರ ಆ ಭಾಗದಲ್ಲಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆಯುವಂಥ ಹೋರಾಟಕ್ಕೆ ಮನವರಿಕೆಯನ್ನು ಮಾಡಿಕೊಡ್ಬೇಕು ಅಂತ ಈಗಾಗಲೇ ನಾನು ಕೇಳ್ಕೊಂಡಿದ್ದೇನೆ. ರಾಜ್ಯ ಸರ್ಕಾರ ಸಭೆ ಕರೀಲಿ, ನಮ್ಮ ಭಾಗದ ಪ್ರಮುಖರನ್ನ, ನಾಯಕರನ್ನ ಮತ್ತು ಜನಪ್ರತಿನಿಧಿಗಳನ್ನು ಕರೀಲಿ, ಆ ಕಡೆನೂ ಜನಪ್ರತಿನಿಧಿ ಕರೀರಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಎಕ್ಸ್ಪರ್ಟ್ಸನ್ನು ಕರೆಸಿ, ಈ ವಾಟರ್ ಎಕ್ಸ್ಪರ್ಟ್ಸು, ಎನ್ವೈರ್ಮೆಂಟಲ್ ಎಕ್ಸ್ಪರ್ಟ್ಸು ಎಲ್ಲ ಕರೆದು ಅವ್ರಿಗೆ ಪೂರ್ವಭಾವಿಯಾಗಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ಅದರ ಬಗ್ಗೆ ಚರ್ಚೆಯನ್ನು ಮಾಡಿ ಒಂದು ಸೌಹಾರ್ದಯುತವಾದಂಥ ಒಂದು ನಿರ್ಣಯ. ನಮ್ಮ ಭಾಗದಲ್ಲಿ ಬರಗಾಲ ಇದೆ, ಭಾಳ ದೊಡ್ಡ ಪ್ರಮಾಣದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ, ನಗರಗಳಲ್ಲೂ ಇದೆ, ಗ್ರಾಮೀಣ ಪ್ರದೇಶದಲ್ಲೂ ಇದೆ. ಈಗಾಗಲೇ ನಾವು ಕುಡಿಯೋ ನೀರಿನ ಯೋಜನೆ ಮಾಡಿದ್ದೇವೆ ನಿಜ, ಆದರೆ ಮುನ್ನೂರ ಅರವತ್ತೈದು ದಿವಸ ನೀರನ್ನು ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹೀಗಾಗಿ ವರ್ಧಾ ಒಂದು ಡೆಫಿಸಿಟ್ ಬೇಸಿನ್ನು, ಅದಕ್ಕೆ ಸ್ವಲ್ಪ ನೀರನ್ನು ಕೊಟ್ಟರೆ ಅದು ಮಳೆಗಾಲದಲ್ಲಿ ಅದನ್ನು ಇಲ್ಲಿ ಸ್ಟೋರ್ ಮಾಡಿ ಕುಡಿಯೋ ನೀರು ಮತ್ತು ನೀರಾವರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಒಳ್ಳೆಯ ದೃಷ್ಟಿಯಿಂದ ನಾವು ಮಾಡಿದ್ದೇವೆ. ಈ ವಿಚಾರವನ್ನು ಭಾವನಾತ್ಮಕವಾಗಿ ನೋಡಬಾರ್ದು ಅಂತ ನನ್ನ ಕಳಕಳಿ ವಿನಂತಿ.
ಸರ್, ಪ್ರಮುಖವಾಗಿ ಈ
ಒಂದು ನಿಮಿಷ ಕೇಳ್ರಿ, ಇದನ್ನು ಭಾವನಾತ್ಮಕವಾಗಿ ನೋಡಬಾರ್ದು. ಯಾಕಂತಂದರೆ ಈ ವಿಚಾರಗಳಲ್ಲಿ ವಸ್ತು ಅಂಶ ಬಹಳ ಮುಖ್ಯ. ವಸ್ತು ಅಂಶ ಮಾಡಿ ಇದರಲ್ಲಿ ಯಾರಿಗೂ ಕೂಡ ತೊಂದರೆ ಆಗದಂತೆ ಯೋಜನೆ ಮಾಡಿದರೆ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಕೇಂದ್ರದ ಪರ್ಸ್ಪೆಕ್ಟಿವ್ ಪ್ಲ್ಯಾನಲ್ಲಿ ಈಗಾಗಲೇ ಕೇಂದ್ರ ಅದನ್ನು ಒಪ್ಪಿಗೆ ಕೊಟ್ಟಿದೆ ಮತ್ತು ಕಾಂಗ್ರೆಸ್ ಇವತ್ತಿನ ರಾಜ್ಯ ಸರ್ಕಾರ ಕೂಡ ಡಿ ಪಿ ಆರ್ ಮಾಡೋದಕ್ಕೆ ತನ್ನ ಒಪ್ಪಿಗೆ ಕೊಟ್ಟಿದೆ. ಡಿ ಪಿ ಆರ್ ಬರಲಿ, ಎಲ್ಲ ವಿಚಾರಗಳು ಅದರಲ್ಲಿ ಅಳವಡಿಕೆ ಆಗಿರ್ತದೆ. ಅದರ ಡಿ ಪಿ ಆರ್ ನಂತರ ಒಂದು ಸಭೆಯನ್ನು ಕರೀಲಿ. ಡಿ ಪಿ ಆರ್ ನಂತರ ಸಭೆಯನ್ನು ಕರೆದು ಅವ್ರಿಗೆ ಬೇಕಾದರೆ ಪ್ರತ್ಯೇಕ ಕರೆದ್ರೂ ಅಡ್ಡಿಲ್ಲ, ನಮ್ಮ ಜೊತೆಗೆ ಕರೆದ್ರೂ ಅಡ್ಡಿಲ್ಲ. ಒಟ್ಟಾರೆ ಯೋಜನೆ ಆಗೋದು ಅವಶ್ಯಕತೆ ಇದೆ, ಅತ್ಯಂತ ಅವಶ್ಯಕತೆ ಇದೆ. ಯಾವುದೇ ನದಿ ನಿಂತು ನೀರಲ್ಲ, ಹರಿತದೆ. ಇವತ್ತು ಕೃಷ್ಣ ಮಹಾರಾಷ್ಟ್ರದಲ್ಲಿ ಹುಟ್ಟಿ ನಮ್ಮ ಕರ್ನಾಟಕದಲ್ಲಿ ಹರಿದು ಆಂಧ್ರದಲ್ಲಿ ಹರಿತಾ ಇದೆ. ನಾವು ಬರೀ ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ತೀವಿ ಅಂತ ಹೇಳೋಕ್ಕಾಗಲ್ಲ. ಹೀಗಾಗಿ ಹುಟ್ಟಿದ ಪ್ರದೇಶದಿಂದ ಹರಿಯುವಂಥ ಎಲ್ಲ ಪ್ರದೇಶಗಳು ಹಲವಾರು ತಿರುವುಗಳನ್ನು ಕೂಡ, ಯೋಜನೆಗಳನ್ನು ಕೂಡ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ. ಇದು ಅತ್ಯಂತ ಸೂಕ್ತವಾಗಿರುವಂಥದ್ದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಇದು ಆಗುವಂಥದ್ದು ಅತ್ಯಂತ ಅವಶ್ಯಕತೆ ಇದೆ. ಇದನ್ನು ನಾವು ಯಾವುದೇ ರೀತಿಯ ಚರ್ಚೆ ಮಾಡಲು ಕೂಡ ನಾವು ಸಿದ್ಧರಿದ್ದೇವೆ. ಇದನ್ನು ಮಾತುಕತೆ ಮುಖಾಂತರ ಇದನ್ನು ಬಗೆಹರಿಸಬೇಕು. ನಮಗೆ ಅವರ ವಿಚಾರಗಳ ಬಗ್ಗೆ ನಮ್ಗೆ ಗೌರವ ಇದೆ, ಆದರೆ ಸತ್ಯಾಂಶಗಳ ಮೇಲೆ, ವಾಸ್ತವಾಂಶದ ಮೇಲೆ ಆಗಬೇಕು, ಭಾವನಾತ್ಮಕವಾಗಿ ಆಗಬಾರ್ದು. ಮತ್ತು ಇನ್ನೊಂದು ವಿಚಾರ ಕೇಳಪ್ಪ, ಇಲ್ಲಿ ಈಗ ಪ್ರಮುಖ ಪಾಯಿಂಟ್ ಬಂದೇನಿ. ನಾವು ಇಲ್ಲಿ ಎಲ್ಲ ಮಠಾಧೀಶರು ಮತ್ತು ಎಲ್ಲ ಪಕ್ಷದ ಎಲ್ಲ ನಾಯಕರು, ಜನಪ್ರತಿನಿಧಿಗಳು, ಮಂತ್ರಿಗಳು, ಮಾಜಿ ಮಂತ್ರಿಗಳು ಎಲ್ಲ ಒಂದು ದೊಡ್ಡ ಸಭೆಯನ್ನು ಹಾವೇರಿಯಲ್ಲಿ ಶೀಘ್ರದಲ್ಲೇ ಕರೀತಾ ಇದ್ದೇವೆ. ಮತ್ತು ನಾವು ಕೂಡ ಜನಜಾಗೃತಿ, ಜನಾಭಿಪ್ರಾಯ, ಇದಕ್ಕೆ ಅವಶ್ಯಕತೆಯ ಬಗ್ಗೆ ಜನರ ಒಲವು ಏನಿದೆ ಅನ್ನೋದನ್ನು ವಿವಿಧ ಕಾರ್ಯಕ್ರಮಗಳ ಹಾಕುವ ಮುಖಾಂತರ, ಇನ್ಕ್ಲೂಡಿಂಗ್ ಸಮಾವೇಶ, ವಿವಿಧ ಕಾರ್ಯಕ್ರಮ ಹಾಕುವ ಮುಖಾಂತರ ನಾವು ಕೂಡ ಮಾಡ್ತಾ ಇದ್ದೇವೆ ಅನ್ನೋದನ್ನು ಹೇಳೋಕ್ಕೆ ಇಚ್ಛೆಪಡ್ತೀನಿ.